Hey guys, welcome back to new vlog. ಈಗ ಆಕ್ಚುಲಿ ಈಗ ಟೈಮ್ ಒಂದು ಏಳುವರೆ ಬೆಳಗ್ಗೆ ಆಗೈತೆ. ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ಬಿಟ್ಟು ಲಾಸ್ಟ್ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡಿದ್ನ ಗೈಸ್. ಇವಾಗ ಪ್ರಾಕ್ಟೀಸ್, ಫುಲ್ ಪ್ರಾಕ್ಟೀಸು. ನಮ್ಮಮ್ಮ ಖಾಲಿ ಹೊಟ್ಟೆಗೆ ಹಂಗೆ ಹೋಗ್ಬೇಡ, ಸುಮ್ಮನೆ ಸುಸ್ತಾಗುತ್ತೆ ಅಂದ್ಬಿಟ್ಟು ಹಾಲು ಕೊಟ್ಟವ್ರು ಇಲ್ಲಿ. ಮಾಮೂಲಿ ಅಲ್ಲಿ ಡ್ಯಾನ್ಸ್ ಹತ್ರ
Our gratitude to everyone present over here. I would like to welcome uh, Doctor A J Krishnaiah sir, Principal of uh, Malnad College of Engineering. I would like to welcome Doctor H S Narasimhan sir, uh, Student Dean Affairs, and I
I S ಅವರ ಇವರು.
Cinegala is on Saturday. Manish Mela is on Friday. Cinegala is on Saturday.
ಹೆಂಗ್ರಿ ಇತ್ತು ಚಿರಂತಿದ್ರೆ ಡ್ಯಾನ್ಸು? ನಮ್ಮಷ್ಟ ಇಲ್ಲ, ನಿಮ್ ಸೂಪರ್ ಬಿಡು. ಗೈಸ್, ನಮ್ ಚಿರಂತ್ ನಮ್ ಚೆನ್ನಾಗಿರುತ್ತ ಬಿಡ್ತದ, ಒಟ್ನಲ್ಲಿ ನಮ್ಮನ್ನ ಬಿಟ್ಕೊಳಲ್ಲ ಗುರು ಚಿರಂತ್. ಅಲ್ಲ ಗೈಸ್, ಈಗ ಕ್ಲಾಸ್ ಐತೆ. ಕ್ಲಾಸ್ ಅಂದ್ರೆ ಏನೋ ಒಂದು ಪ್ರೆಸೆಂಟೇಶನ್ ಏನೋ ಐತೆ, ಅದ್ ಬೇಗ ಮುಗಿಸ್ಕೊಬಿಟ್ಟು ಆಮೇಲೆ ಮತ್ತೆ ಡ್ಯಾನ್ಸಿಗೆ ಬೇರೆ ಹೋಗ್ಬೇಕು. ಪರಿಣೀತ್, ಏನಾರು ಹೇಳ್ತೀರಾ ನಮ್ ಡ್ಯಾನ್ಸ್ ಬಗ್ಗೆ? ಹಾ, ನೀನ್ ನೋಡೆಲ್ಲ ಸುಮ್ಮನೆ ನೋಡ್ದಾ? ಚಲೋ ಗೈ, ಸ್ಯಾಟರ್ಡೆ ಸಂಡೇ ಪ್ರೋಗ್ರಾಮ್ ಇರೋದಕ್ಕೆ ಫುಲ್ಲು ಎಲ್ಲ ಪ್ರಿಪ್ರೇಷನ್, ಲೈಟಿಂಗ್ಸ್ ಎಲ್ಲ ಸೀರಿಯಲ್ ಸೆಟ್ ಎಲ್ಲ ಹಾಕ್ತವ್ರೆ ಅಂತ. ಈಗ ನಾನು ಮತ್ತು ಭವನೀಗ ಅಲ್ಲಿ ಸ್ಟೇಜು ಅಲ್ಲಿ ಆಲ್ರೆಡಿ ಸೆಟ್ ಮಾಡೋರಂತೆ, ಒಂದ್ಸಲ ಅದನ್ನೊಂದ್ಸಲ ನೋಡ್ಕೊಬಿಟ್ಟು ಬರೋಣ. ಗೈಸ್, ಸ್ಟೇಜ್ ಸ್ಟೇಜ್ ನೋಡಿ ಗೈಸ್, ಇಷ್ಟೇ ಬಿಡು, ಇನ್ನೇನು ಫುಲ್ ಆಗೋದು ಬೇಡ, ವೇಸ್ಟ್. ಇನ್ನೂ ಕಂಪ್ಲೀಟಾಗಿ ಹಾಕಿಲ್ಲ. ಬಟ್ ಆರು ಫುಟ್ಬಾಲ್ ಗ್ರೌಂಡಲ್ಲೇ ಮಾಡ್ಬೇಕಿತ್ತು ಕಣ, ಸಕ್ಕತ್ತಾಗಿರೋ ಇದು ಫುಲ್ ಒಳ್ಳೆ. ಹ್ಞೂ, ಚಿಕ್ಕದು ಅನ್ನಂಗಿದು. ಗೈಸ್, ಮನೆಗೆ ಬಂದೆ. ಮನೆಗೆ ಬಂದು ಒಂದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗಿದ್ದು ನಾ ಕಾಲೇಜಿಗೆ. ಈಗ ಮತ್ತೆ ಈಗ ಡ್ಯಾನ್ಸ್ ಇತ್ತಾ, ಅದಕ್ಕೆ ಈಗ ಪ್ಯಾಂಟನ್ನು ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಮನೆಗೆ ಬಂದೆ ಗೈಸ್. ಗೈಸ್, ನಮ್ಮ ಅಪ್ಪ ನೋಡಿ ಇಲ್ಲಿ ಟ್ರೆಡ್ಮಿಲ್ನ ಸರ್ವಿಸ್ ಮಾಡಿಸ್ತವ್ರೆ.
ಏನ್ ಮಾಮೂಲಿ ಜನರಲ್ ಚೆಕಪ್ಪ ಏನು? Ready, five six seven start.
ಮಾಡು, ವಿಡಿಯೋ ಮಾಡು, ನೀನು ಮಾಡು ಮಾಡು.
ಗೈಸ್, ನಮ್ಮ ಡ್ಯಾನ್ಸ್ ಮಾಸ್ಟ್ರು ಬಿಡ್ತಾನೆ ಇಲ್ಲ ಗುರು ಮನೆಗೆ. ಟೈಮ್ ನೋಡಿ ಇಲ್ಲಿ ರಾತ್ರಿ ರಾತ್ರಿ ಹತ್ತು ಗಂಟೆ ಆಗೈತೆ. ಕುತ್ಕೊಂಡು ಪ್ರಾಪರ್ಟಿ ಮಾಡಿ ಅಂತೇಳಿ ಕೂರ್ಸವ್ರೆ. ಪಾಪ ನಮ್ಮ ಹುಡುಗಿರು ಮಾಡ್ತವ್ರೆ. ನಮ್ಮ ಭವನ್ ನೋಡ್ತಾ ಕೂತವ್ನೆ. ಚೂರು ಹೆಲ್ಪ್ ಮಾಡೋದು ಗಿಲ್ಪ್ ಮಾಡೋದು ಏನಿಲ್ಲ.
ಕೇಳು, ನಂಗೆ ಕೆಲಸ ಕೊಡು, ಮಾಡ್ತೀನಿ ಹೆಲ್ಪ್.
ಏ ಹೇಳೆ ಕನಿಕೆ ಏನಾರು ಕೆಲ್ಸ ಇವನ್ಗೆ.
ತಡಿ, ನಾನು ಫಸ್ಟ್ ಬಿಡಿಸ್ತೀನಿ.
ಪಾಪ ಕೆಲ್ಸ ಕೊಡೋಕೆ ಇಷ್ಟ ಇಲ್ಲ.
ಲ್ಯಾಬ್ ಇಂಟರ್ನಲ್ಸ್ ಐತೆ ಯಾರು.
ಕೂರ್ಸವ್ರೆ.
ಇದಕ್ಕೆ ನಿಮ್ಮ ಏನಾದರೂ ಮಾತು? ಆಕಾಶ್ ಹೇಳಿದ್ನಲ್ಲ, ನಮ್ಮ ಡ್ಯಾನ್ಸ್ ಮಾಸ್ಟ್ರು ಮೌನಾಚರಣೆ ಮಾಡ್ತವ್ರೆ ಫಸ್ಟ್ ಪ್ಲೇಸ್ ಬರಲಿ ಅಂತ. ಗೈಸ್, ಇವತ್ತು ನಾವೆಲ್ಲರೂ ಇಲ್ಲೇ ನಿದ್ದೆ ಅನ್ಕಳಿ. ಮನೇಲಿ ನಮ್ಮಮ್ಮ ಫೋನ್ ಮಾಡಿದ್ರು, ಹೇಳ್ದೆ ಲೇಟ್ ಆಗಿದ್ದು ಬರೋದು ಅಂತ. ಸರಿ ಆಯ್ತು, ಇನ್ನೇನು ಅಲ್ಲೇ ಮಲ್ಕ ಅಣ್ಣ. ಹಂಗಾರೆ ಬೇಗ ಇದು ಏನು ಊಟ ತರಿಸ್ತೀರಾ? ಓ ಮೌನಾಚರಣೆ. ಬೋ ನೀನು ಮನೆಗೆ
ಹೇಳ್ದೆ ಲೇಟಾಗಿ ಬರ್ತೀನಿ ಅಂತ.
ಹೇಳ್ದಾ?
ಹಾಕು ಎರಡು ಕಾಲಿಗೆ, ಎರಡು ಕಾಲು ಹಾಕು. ನನ್ನ ಮಗನಿಗೆ ಕಾಲು ನೋವು ಅಂತ ಬಿಸಿನೀರು ಉಪ್ಪು ಹಾಕಿ ಶಾಖ ಶಾಖ ಕೊಡ್ತಾ ಇರೋದು. ಯಾರ ಮನೇಲಿ ಹಿಂಗೆಲ್ಲ ಮಾಡ್ತಾರೆ?
ಓ ಯಾಕೆ ಮಾಡಲೇಬೇಕು ಎಲ್ಲರೂ ತಾಯಿಂದಿರು ಅವ್ರ ಮಗ ಮಕ್ಳುಗಳಿಗೆ. ಓ ನೀನು ಚೆನ್ನಾಗಿ ಹೇಳ್ದೆ.
ಮತ್ತೆ ಬಾ ಮಾಡ್ತಾರೆ.
ಯಾರ ಮನೆ?
ಹ್ಞೂ, ಯಾರ ಮನೇಲಿ ಹಿಂಗೆ ನೀನು ಕುಣ್ಕೊಂಬ, ನಾನು ದಿನ ಹಿಂಗೆ ಬಿಸಿನೀರು ಉಪ್ಪು ಹಾಕಿ ಶಾಖ ಕೊಡ್ತಾರೆ ಅಂತ ಹೇಳ್ತಾರೆ.
ಗೈಸ್ ಏನು ಗೊತ್ತಾ, ಸುಮಾರು ಸರ್ಕಸ್ ಎಲ್ಲ ಮಾಡಿದೆ ಗುರು ನಾನಂತೂ. ಕಾಲು ನೋವು ಕಡಿಮೆನೇ ಆಗ್ತಿಲ್ಲ. ಬರೀ ಡ್ಯಾನ್ಸ್ ಮಾಡ್ಬೇಕಾದ್ರೆ ಮಾತ್ರ ಸ್ವಲ್ಪ ಕಡಿಮೆ ಇರುತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಹಿಂಗೆ ರೆಸ್ಟ್ ಮಾಡಿರ್ತೀನ, ಮತ್ತೆ ರೆಸ್ಟ್ ಮಾಡಿರ್ಬೇಕಾದ್ರೆ ಸ್ವಲ್ಪ ಎದ್ರೆ ಸಾಕು, ಆಗೋದೇ ಇಲ್ಲ. ಫುಲ್ಲು ಈ ಪಾಟಿಲಿ ಏನಿದೆ ಇದು ಇಮ್ಡಿ ಹೆವಿ ನೋವುತ್ತೆ ಇವಾಗಲೂ ಅಷ್ಟೇ. ಬಟ್ ಯಾವಾಗ ಬಿಸಿನೀರಿಗೆ ಹಾಕ್ತೆ ಆ ಫೀಲ್ ಗೊತ್ತಾಗ್ತೈತೆ.
ಹ್ಞೂ, ಸಾತ್ವಿಕಿಗೆ ಭವನ್ಗೆಲ್ಲ ಕಾಲು ನೋವು ಇದೆಯಾ?
ಅಂದರೆ ಇಲ್ಲ ಅಪ್ಪ,
ಅವ್ರಿಗೆ ಇಲ್ಲ.
ಅಂದರೆ ಅವು ಐತೆ ಮೈಕೈ ನೋವು, ಕಾಲು ನೋವಿಲ್ಲ, ಸ್ವಲ್ಪ ಶೋಲ್ಡ್ರ್ ನೋವು ಹಂಗೆ.
ಹ್ಞೂ ಹ್ಞೂ ಕೇಳಂಗಾರೆ ಶೋಲ್ಡ್ರ್ ನೋವಿಗೆ ಏನಾರ ಮೆಡಿಷನ್ ಕೊಡ್ತಾಯ್ತಾ ನಿಮ್ಮಮ್ಮ ಅಂತ ನಾಳೆ.
ಅವನು ಅವನವ್ರ ಅಮ್ಮಂಗೆ ಹೇಳೇ ಇರಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ, ನೀನು ಬಂದು ಹೇಳ್ತೀಯಲ್ಲ ಗಂಡುಗಲಿ ಅಮ್ಮನಿಗೆ, ಅಮ್ಮ ಕಾಲು ನೋವು, ಕೈ ನೋವು, ಕುಂಡಿ ನೋವು.
ಹ್ಞೂ ಹ್ಞೂ ನಾನು ಅಮ್ಮನ ಮಗ. ಹ್ಞೂ ಕಣಮ್ಮ, ನಾನು ಬರೀ ಕಾಲು ನೋವು ಕೈ ನೋವು ಅಂತೀನ, ಏನೇನಾಯ್ತು ಅದೆಲ್ಲ ಹೇಳಲ್ವಾ ಮತ್ತೆ?
ಅದೇ ಅದೇ ಕೆಲವ್ರಿಗೆ ಗೊತ್ತಿಲ್ಲ, ಏನು ಹೇಳಲ್ಲ ಅಮ್ಮಂಗೆ ಅಂತ. ಕೆಮ್ಮಿದ್ದು ಸೀಂತಿದ್ದು ಹೇಳ ಅಂತ ಮಗ ಹೊರ್ಗಡೆ. ಕೇಳಿಸ್ಕೊಳ್ರಪ್ಪ ಎಲ್ಲ ಫ್ರೆಂಡ್ಸು, ಅವನಿಗೆ ಹೇಳಿದ್ರೆ ಹುಷಾರು, ಅಮ್ಮಂಗೆ ತಂದು ಪ್ರತಿ ಒಂದು ಹೇಳ್ತಾನೆ.
ಓಕೆ ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Okay, take care, tata, bye bye. ಏನಾರು ಹೇಳ್ತೀಯ ವ್ಲಾಗಿಗೆ? ಇರಲಿ, ಹೇಳು. ಹೇಳಲ್ವಾ ಗೈಸ್?
ಏನು?
ಹೇಳಲ್ವಂತೆ.
When I talk to you about it, you're in defense mode. Whoa, oh, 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 oh. How can we work on ourselves when you say no? Whoa, oh, oh, oh. I'll never go on like this, so don't you think you got me again? I can't seem to.